ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಸರ್ಗರ ಬಸಂತಪುರ ಗ್ರಾಮ ಪಂಚಾಯಿತಿಯಲ್ಲಿ ದೊಡ್ಡ ಅವ್ಯವಹಾರ ಆಗಿದೆ ದೊಡ್ಡ ಅವ್ಯವಾರ ಆಗಿದೆ ಅಂತ ಹೇಳಿದ್ರೆ ಲೂಟಮ್ ಲಾಟಿನಲ್ಲಿ ಐದು ವರ್ಷದಿಂದ ವರ್ಷ ಒಂದು ಮೀಟಿಂಗ್ ಮಾಡ್ತಾರವ್ರು ವರ್ಷದ ಒಂದು ಮೀಟಿಂಗ್ ಮಾಡಿಕೊಂಡು ಅದರಲ್ಲಿ ಏನಪ್ಪ ಅಂದರೆ ಕೋರಮ್ ಇಲ್ಲಾದರೂ ಮನೆಗೆ ಹೋಗಿ ಸೈನ್ ತೊಗೊಂಡ್ಬಿಟ್ಟು ಕೋರಮ ಮಾಡ್ಕೋತಾರೆ ಒಂದೇ ಮೀಟಿಂಗ್ ಆ ಒಂದು ಮೀಟಿಂಗ್ನಲ್ಲಿ ಏನೇನು ಅವ್ರಿಗೆ ಮನಸ್ಸಿಗೆ ಬಂದು ಎಲ್ಲ ಬರ್ಕೋತಾರವ್ರು ಬರ್ಕೊಂಡು ಅವ್ಯಾರು ಮಾಡಿ ಆಮೇಲೆ ಡ್ರಾ ಮಾಡಿದ ರೊಕ್ಕನೂ ಗೊತ್ತು ಮಾಡಲ್ಲ ಖರ್ಚು ಮಾಡಿದ್ರು ಡ್ರಾ ಮಾಡಿ ಗೊತ್ತಲ್ಲ ಜಮ ಜಮಾ ಮಾಡಿದ ಬಂದಿದ್ದಕ್ಕೆ ಡ್ರಾ ಡ್ರಾಗಿದ್ದು ಹೇಳಲ್ಲ ಇದು ದೊಡ್ಡ ಅವಹಾರ ಇದು ಅವಹಾರ ಯಾಕಾಗಿದೆ ಅಂತ ಹೇಳಿದ್ರೆ ಇಲ್ಲಿ ಇರ್ತಕ್ಕಂಥ ಒಂದು ಇನ್ಚಾರ್ಜ್ ಸೆಕ್ರೆಟ್ರಿ ಏನೋ ಇನ್ಚಾರ್ಜ್ ಸೆಕ್ರೆಟರಿ ಅವ್ರು ರೇವಣಿ ಸಿದ್ದ ಗ್ರೇಟು ಸೆಕ್ರೆಟ್ರಿ ಏನಪ್ಪ ಅಂದರೆ ಪಕ್ಕದ ಗ್ರಾಮ ಪಂಚಾಯಿತಿಯವರು ಅವರು ಪಕ್ಕದ ಗ್ರಾಮ ಪಂಚಾಯತ್ನಲ್ಲಿ ತಂದು ಈ ಗ್ರಾಮ ಪಂಚಾಯತಿಗೆ ಅವನಿಗೆ ಇಂಚಾರ್ಜ್ ಮಾಡಿ ಆ ಇನ್ಚಾರ್ಜ್ ಮಾಡಿದ ನಂತರ ಅವನಿಗೆ ಪವರ್ ಅಧಿಕಾರ ಕೊಟ್ಟು ಡ್ರಾ ಮಾಡೋ ರೊಕ್ಕದ ಅವ್ರು ಕೊಟ್ಟು ಎಲ್ಲ ಕೊಟ್ಟು ಅವನೇನಪ್ಪ ಅಂದರೆ ಎಲ್ಲ ಡಾಕ್ಟರ್ ಡ್ರಾ ಮಾಡಿ ಹೊಡೆದಿದ್ದಾನೆ ಆಮೇಲೆ ಪಿ ಡಿಒ ಇದ್ದವನಿಗೆ ಮೂಲೆ ಕೊಡ್ಸ್ತಾರಲ್ಲೇ ಮೂಲೆಗುಂಪು ಮಾಡಿ ಇದು ನ್ಯಾಯನ ಇದು ಅದು ಚೀಫ್ ಸೆಕ್ರೆಟರಿ ಜಿಲ್ಲಾ ಪಂಚಾಯತ್ ಆದೇಶ ಇದೆ ಇದು ಇನ್ಚಾರ್ಜ್ ಅವರಿಗೆ ಪಿಡಿಯೋ ಪೋಸ್ಟ್ ಕೊಡಬಾರ್ದು ಅದನ್ನು ಕೂಡ ಅವರು ತಾಲೂಕಾ ಇ ಒ ಶಂಕರ್ ರಾಠೋಡ್ ಅನ್ನೋರು ಕೊಟ್ಟು ಶಂಕರ್ ರಾಠೋಡ್ ಪ್ಲಸ್ ಏನಪ್ಪ ಅಂದರೆ ಸೇವಣಿಸಿದ್ದೆ ಇಬ್ಬರು ಕೂಡಿ ರೊಕ್ಕ ಡ್ರಾ ಮಾಡಿ ಅದು ಪಂಚಾಯತ್ ಪೂರ ಮುಳುಗಿ ಹಾಕಿದ್ದಾರೆ ಒಂದು ಗ್ರಾಮ ಸಭೆ ಮಾಡಿಲ್ಲ ಮನೆ ಕೊಡಲಿಕ್ಕೆ ಒಂದು ಮನೆಗೆ ಎಂಟು ಸಾವಿರ ರೂಪಾಯಿ ಏನಪ್ಪ ಅಂದರೆ ಕಲೆಕ್ಷನ್ ಮಾಡ್ತಾರೆ ಈ ರೇಣಿಸಿದ್ದೇನವರು ಮಾಡಿ ಕಲೆಕ್ಷನ್ ಮಾಡಿ ಎಲ್ಲ ಅವರು ಆಫೀಸರೇ ಏನಪ್ಪ ತಿಂದ್ಬಿಡ್ಲತ್ತಾರೆ ಅಲ್ಲಿ ಒಂದು ಗ್ರಾಮ ಸಭೆ ಮಾಡಿಲ್ಲ ಏನಪ್ಪ ಅಂದರೆ ಕೆಲಸಗಳಾಗಿಲ್ಲ ಮತ್ತು ಗ್ರಾಮ ಪಂಚಾಯತಿ ಮೆಂಬರ್ಗಳಿಗೆ ಮನೆ ಬೇಕಾಗಿತ್ತು ಅವ್ರು ಎಂಟು ಸಾವಿರ ಕೊಡಬೇಕು ಆರ್ ಪಾಟ್ಲಿ ಹೇಳಿದ ಮಾತು ಕರೆಕ್ಟೇ ಬಿಆರ್ ಪಾಲ್ಲಿ ಏನು ಹೇಳಿದ್ದಾರೆ ಅದು ಕರೆಕ್ಟ್ ಹೇಳಿದರು ನಿಜವಾಗಿ ಇಲ್ಲಿ ಗುಲ್ಬರ್ಗ ಜಿಲ್ಲೆಯಲ್ಲಿ ಯಾವುದೋ ಮನಿ ಶಾಂಕ್ಷನ್ ಅಂದರೆ ರೊಕ್ಕ ಕೊಡಲೇಬೇಕು ಅವ್ರಿಗೆ ಐದು ಸಾವಿರ ಎಂಟು ಸಾವಿರ ಇದು ನ್ಯಾಯನ ಎಲ್ಲ ನಮ್ಮ ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟರ್ ಪ್ರಿಯಾಂಕಾ ಅವರು ಏನು ಮಾಡ್ತಾ ಇದ್ದಾರೆ ಅವ್ರು ಏನು ಏನು ಮಾಡ್ತಾ ಇದ್ದಾರೆ ಕೆಲಸ ಮಾಡಬೇಕು ಇದೆಲ್ಲ ಯಾವ ಗ್ರಾಮ ಪಂಚಾಯತ್ ಲೂಟಿ ಹುಡಿತದೆ ಯಾವ ರೆಜುಲೇಷನ್ ಮಾಡಿಲ್ಲ ಪ್ರಿಯಾಂಕಾ ಖರಿಯವ್ರಿಗೆ ಗೊತ್ತಾಗಬೇಕು ಶೆಡ್ಯೂಲ್ ಕ್ಯಾಕ್ ಇರ್ತಕ್ಕಂಥ ಹೆಣ್ಮಕ್ಕಳೇ ಜಾಸ್ತಿ ಇದ್ದಾರೆ ಗ್ರಾಮ ಪಂಚಾಯತಿನಲ್ಲಿ ಅದರಲ್ಲಿ ಗ್ರಾಮ ಪಂಚಾಯತಿನಲ್ಲಿ ಮುಸ್ಲಿಮ್ಸ್ರೂ ಏನಪ್ಪ ಅಂದ್ರೆ ಎಸ್ ಸಿ ಎಸ್ ಟಿ ಬ್ಯಾಕ್ವರ್ಡು ಇವೆಲ್ಲ ಹೆಣ್ಮಕ್ಳಿಗೆ ಜಾಸ್ತಿ ಸಂಖ್ಯೆ ಬರಲಿಲ್ಲ ಅಂತೂ ಓದ್ಲಕ್ಕೆ ಬರೋಕ್ಕೆ ತಿಳಿಯಂಗಿಲ್ಲ ಮತ್ತು ಅವ್ರು ಗಂಡಂದಿರು ಹೋಗಿ ಗಂಡಂದಿರೇ ಏನಪ್ಪ ಅಂದ್ರೆ ಸೈನ್ ನೋಡಿದರಲ್ಲಿ ಗಂಡಂದು ಸೈನ್ ನೋಡ್ಕೊಂಡು ಅವ್ರು ಏನಪ್ಪ ಅಂದ್ರೆ ಏನು ಇದು ಮಾಡ್ತಾ ಇದ್ದಾರೆ ಇದು ಸರಿ ಕಾಣಲ್ಲ ಆದ್ದರಿಂದ ನಾನು ನಾ ಚೀಫ್ ಸೆಕ್ರೆಟರಿ ವಿನಂತಿ ಮಾಡಿಕೊಡ್ತಾಯಿದ್ದೀನಿ ಇಮಿಡಿಯೇಟ್ ಎನ್ಕ್ವೈರಿ ಆಗಿ ಇವ್ರು ಏನಪ್ಪ ಅಂದ್ರೆ ಯಕ್ಷನ್ ತಗೋಬೇಕು